ಬಾರಿ ಸತ್ಯ ಭಾಮ ಮಣಿ ತೋರೆ ನಿನ್ನ ಮುದ್ದು ಮುಖವ. ಆ ಬಾರಿ ಬಾರಿ ಸತ್ಯ ಭಾಮ ಮಣಿ ತೋರೆ ನಿನ್ನ ಮುದ್ದು ಮೊಗವ. ನಾರಿ ವಿರಗಜಾಲೆ ಬಾರಿ ಬಳಲಿಗೆ, ನಾರಿ ವೀರ ನಾರಿ ವಿರಗ ಜ್ವಾಲೆಯಿಂದ ಬಾರಿ ಬಳಲಿಗೆ, ನಾರಿ ವಿರಗ ಜ್ವಾಲೆಯಿಂದ ಬಾರಿ ಬಳಲಿಗೆ.
ಏನು
ಓ ಸತ್ಯಭಾಮೆ, ನಿನ್ನನ್ನು ಕಾಣಬೇಕು, ನಿನ್ನೊಂದಿಗೆ ಮಾತನಾಡಬೇಕೆನ್ನುವ ಕಾರಣಕ್ಕಾಗಿ ನಾನು ಓಡೋಡಿ ಬಂದವನಿದ್ದೇನೆ.
ಏನು ಸ್ವಾಮಿ? ಹ, ಹ್ಮ್, ಓಹೋ, ಹ್ಮ್, ನಿಜ.
ನೀನನ್ನೊಮ್ಮೆ ನೋಡುತ್ತಾ ಇದ್ದೇನೆ, ನೀನು ದೂರ ಸರಿಯುತ್ತಾ ಇದ್ದಿ. ನಿನ್ನನ್ನು ಕಾಣದೆ ನಾನು ಮೂರು ದಿನಗಳಾಯಿತು.
ಮೂರು ದಿವಸ.
ಹೌದು, ಆ ಕಾರಣಕ್ಕಾಗಿ ನೀನು ನನ್ನೊಂದಿಗೆ ಬಂದು ಸುಖವನ್ನು ಕೊಡುವ ತನ್ಮೂಲಕವಾಗಿ ನನ್ನೊಂದಿಗೆ ಇರುತ್ತೀಯಾ?
ಓಹೋ, ಹ್ಮ್, ಹ ಹ, ಒಡಗೂಡ್ಬೇಕು.
ಹೌದು.
ನಿಮ್ ಬಗ್ಗೆ ಗೊತ್ತಿಲ್ಲ ಅಂತ ಮಾಡ್ಕೊಂಡು.
ಏನೇ
ಅರಿತೆಲ್ಲ ಕಪಟವನ್ನು ತೆರಳು ನಿನಗಾದರನೆ ಗೈವಾ. ಅರಿತೆ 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 ನಿನ್ನ ಕಪಟವನ್ನು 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 ತೆರಳು ನಿನಗಾದರನೆ ಗೈವ,
ಹೌದು,
ತೆರಳು ನಿನಗಾದರನೆ ಗೈವ.
ಅವಳಿದ್ದಾಳಲ್ಲ, ಅವಳು
ತರುಣಿ ರುಕ್ಮಿಣಿಯಳ ಬಳಿಗೆ ತೊರೆಯಲಾರಳು, ತರುಣಿ ರುಕ್ಮಿಣಿಯಳ ಬಳಿಗೆ ತೊರೆಯಲಾರಳು, ತರುಣಿ ರುಕ್ಮಿಣಿಯಳ ಬಳಿಗೆ ತೊರೆಯಲಾರಳು.
ಅವಳು
ಅರಿತೆ ಅರಿತೆ ಅರಿತೆ.
ಅರಿತಿ ಅರಿತಿ ನಿಮ್ಮ ಕಪಟವನ್ನ, ನಿಮ್ಮ ನಾಟಕವನ್ನ, ನಿಮ್ಮ ಯೋಚನೆಯನ್ನ, ನಿಮ್ಮ ಯೋಜನೆಯನ್ನ ಏನು ಗೊತ್ತಾಗುವುದಿಲ್ಲ ಈಗ ಸತ್ಯಭಾಮಿಗೆ ಎನ್ನುವ ಹಾಗೆ ತಿಳಿದುಕೊಂಡ್ರೆ ಕೇಳುತ್ತೇನೆ.
ಏನು? ಹ ಹ್ಮ್ ಹ ಹ ಹ್ಮ್ ಏನು?
ಒಂದು ಮಾತುಂಟು ಸ್ವಾಮಿ, ಗ್ರಾಮ್ಯದಲ್ಲಿ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯುತ್ತದಂತೆ.
ಹ ಹ ಹ್ಮ್
ತಿಳಿಯುವುದು ಹೇಗೆ ಬೆಕ್ಕು? ಯಾರೂ ನನ್ನ ನೋಡ್ಲಿಲ್ಲ ಎನ್ನುವ ಹಾಗೆ.
ಹ
ನಿಮ್ಮ ಪರಿಸ್ಥಿತಿ ಹಾಗೆ ಆಯಿತು. ಕದ್ದು ಮುಚ್ಚಿ ನನಗೆ ಆಗಲೇ ಇದ್ದವಳಿದ್ದಾಳಲ್ಲ ಒಬ್ಳು ರುಕ್ಮಿಣಿ, ಅವಳ ಮನೆಗೆ ಹೋಗುವುದು, ಇಲ್ಲಿ ಬಂದು ಬಾರಿ ಸತ್ಯ ಭಾವಣಿ ತೋರಿನ ಮುದ್ದು ಮುಖವ ಅಂತ ಆಡುವುದು.
ಹ ಹ ಹ್ಮ್ ಹ್ಮ್ ಹ ಹ ಹ್ಮ್
ಏ ನನಗೆ ಗೊತ್ತಾಗುದಿಲ್ಲ ಅಂತ ಮಾಡ್ಕೊಂಡ್ರ? ನನಗೆಲ್ಲ ಗೊತ್ತಾಗಿದೆ ಸ್ವಾಮಿ.
ಹ ಹ್ಮ್ ಹ ಹ
ಅವಳ ಮನೆಗೆ ಹೋಗಿ ಮೂರು ದಿವಸ ತಡೆದಾದ ಮೇಲೆ ಅದು ಕಳೆದಾದ ಮೇಲೆ ಇಲ್ಲಿಗೆ ಬಂದು ನನ್ನನ್ನು ಓಲೈಸುವುದು ನೀವು.
ಹ್ಮ್
ನಿಮ್ಮ ಓಲೈಕೆಗೆ ಯಾವ ಕಾರಣ ನಿಮಗೆ ಎಲ್ಲಿ ಸ್ವಾಗತ ಸಿಗುತ್ತದೆ ಅಲ್ಲಿಯೇ ಹೋಗಬೇಕು ಬಿಟ್ರೆ ಈ ಸತ್ಯಭಾಮನೆಗೆ ಬರ್ಲಿಕ್ಕಿಲ್ಲ.
ಹ ಹ್ಮ್
ಹೋಗಿ ಸ್ವಾಮಿ. ಏನು ಬರುವುದಿಲ್ಲ.
ಸತ್ಯಭಾಮೆ, ನೀನು ಬರುದಿಲ್ವಾ? ಆ.